ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋ ಸಂಡೇ ಮಾಡಿರುವಂಥದ್ದು. ನಾನು ಗಾರ್ಡನಲ್ಲಿ ಬಂದಾಗ ಒಂದು ಸ್ವಲ್ಪ ಕೆಲಸಗಳನ್ನು ಮಾಡಿದೆ, ಅದು ಏನು ಅಂತ ತೋರಿಸ್ತೀನಿ ನೋಡಿ. ಸೇವಂತಿಗೆ ಹೂವು ಎಲ್ಲ ಬಾಡೋಗಿತ್ತು, ಗಿಡದಲ್ಲೇ ಇತ್ತು. ಅದನ್ನೆಲ್ಲ ನಾನು ಕಟ್ ಮಾಡಿ ಸ್ವಲ್ಪ ಗಿಡನೆಲ್ಲ ಪ್ರೂನ್ ಮಾಡಿದೆ. ಇದಕ್ಕೆ ಒಂದು ಸ್ವಲ್ಪ ಫರ್ಟಿಲೈಸರ್ನ ಹಾಕಿದ್ದೀನಿ. ಇಪ್ಸಮ್ ಸಾಲ್ಟನ್ನು ಇವ ಈ ಸರಿ ಹಾಕಿರೋದು ನಾನು. ಹಾಕಿ ನೀರನ್ನು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಸ ಕೂಡ ಗುಡಿಸ್ದೆ ನಾನು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀಯಾಗಿದ್ದೆ ಮನೆಯಲ್ಲಿ, ಹಾಗಾಗಿ ಕಸ ಎಲ್ಲ ತೆಗೆದು ಸ್ವಲ್ಪ ಪಾಟಲ್ಲೇ ಕೆಲವೊಂದನ್ನು ಪಾಟಲ್ಲೇ ಹಾಕಿದ್ದೀನಿ, ಕೆಲವೊಂದು ಕೆಳಗಡೆ ಬಿಸಾಕಿದ್ದೆ. ಅದನ್ನೆಲ್ಲ ಕಸ ಗುಡಿಸಿ ಕೆಳಗಡೆ ಬಂದು ಗಾರ್ಡನಿಂಗಿಗೆ ಅಂತಲೇ ಒಂದಿಷ್ಟು ಪಾಟ್ಗಳನ್ನು ಇಟ್ಟಿದ್ದೆ ನಾನು. ಇದೆಲ್ಲ ಒಡೆದೋಗಿರುವಂಥದ್ದು, ಮೊಸರಿನ ಡಬ್ಬ, ಪೇಂಟ್ ಡಬ್ಬ ಅದೆಲ್ಲ ಮನೆಯಲ್ಲಿ ಇತ್ತು ಹಳೇದೆಲ್ಲ. ಅದನ್ನು ಒಂದು ಸ್ವಲ್ಪ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿನಿ. ಅದಕ್ಕೆ ಪೇಂಟೆಲ್ಲ ಮಾಡ್ತೀನಿ ಇವತ್ತು. ಹಾಗೆ ಇಲ್ಲಿ ನೋಡಿ, ಕರಿ ಪಾಟು ಈ ನರ್ಸರಿಯಿಂದ ತೊಗೊಂಡು ಬಂದಿರ್ತೀವಲ್ಲ ಅದೆಲ್ಲ ಇತ್ತು. ಅದು ಸ್ವಲ್ಪ ಯೂಸ್ ಮಾಡಿ ಗಲೀಜಾಗಿ ಕಾಣ್ತಾಯಿತ್ತು, ಅದಕ್ಕೆಲ್ಲ ಪೇಂಟ್ ಮಾಡೋಣ ಅಂತ. ಗಡಿಗೆ ಕೂಡ ಇದೆ. ಹಾಗೆ ಇದೊಂದು ಸ್ಟೂಲು, ನಾನು ಇದನ್ನು ಆರು ವರ್ಷ ಆಯಿತು ಅನಿಸುತ್ತೆ ಪೇಂಟ್ ಮಾಡಿ, ಐದಾರು ವರ್ಷ ಆಗಿರಬೇಕು. ಈಗ ಚೆನ್ನಾಗಿ ಕಾಣ್ತಾ ಇಲ್ಲ, ಅದಕ್ಕೆ ಬೇರೆ ಪೇಂಟ್ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಅದಕ್ಕೆ ಕಲರ್ ಯಾವುದಿದೆ ಅಂತ. ಯಾಕಂದರೆ ನಾನು ಹೊಸ್ದಾಗಿ ಮತ್ತೆ ಕಲರ್ಸ್ ಏನು ತೊಗೊಂಡು ಬರಲ್ಲ. ಕೆಲವೊಮ್ಮೆ ಮನೆಯಲ್ಲೇ ನಾವು ಯಾವುದಕ್ಕಾದರೂ ಹಚ್ಚೋಕೆ ಅಂತ ಹೇಳಿ ತೊಗೊಂಡು ಬಂದಿರ್ತೀವಲ್ಲ, ಅದನ್ನೇ ನಾನು ಯೂಸ್ ಮಾಡ್ಕೊತೀನಿ. ಇದಕ್ಕಾಗೆ ಸಪ್ರೇಟಾಗಿ ನಾನು ಪೇಂಟನ್ನೆಲ್ಲ ಖರೀದಿ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ನೋಡಿ, ರೆಡ್ ಇದೆ, ಬ್ಲೂ ಇದೆ, ವೈಟ್ ಇದೆ. ಇದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಚ್ತೀನಿ. ನನಗೆ ವೈಟು ಮತ್ತು ರೆಡ್ ಬ್ಲೂ ಯಾವುದು ಹಚ್ಚೋಕ್ಕೆ ಇಷ್ಟ ಇರಲಿಲ್ಲ. ನಾನೇನು ಮಾಡಿದೆ, ಇದ್ದಿದ್ದನ್ನೇ ನಾನು ಹೊಸ್ದಾಗಿ ಕಲರ್ ಮಾಡಿಕೊಂಡೆ. ಇದು ವೈಟ್ ಕಲರ್ ಇದೆ, ರೆಡ್ ಕಲರ್ ಇದೆಯಲ್ಲ, ಅದು ಎರಡನ್ನೂ ನಾನು ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ್ರೆ ಪಿಂಕ್ ಕಲರ್ ಬರುತ್ತೆ. ಹಾಗಾಗಿ ನಾನು ನೋಡಿ ಎರಡೂ ಸ್ವಲ್ಪ ಸ್ವಲ್ಪನೇ ಇತ್ತು, ಅದನ್ನೇ ನಾನು ಯೂಸ್ ಮಾಡಿಕೊಂಡು ಪಿಂಕ್ ಕಲರ್ ಮಾಡಿಕೊಂಡು ಅದನ್ನೇ ಹಚ್ತಾಯಿದ್ದೀನಿ. ಸಣ್ಣ ಸಣ್ಣ ಪಾಟ್ಗಳಿಗೆ ಇದನ್ನು ಯೂಸ್ ಮಾಡಿದೆ ನಾನು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಪಾಟೆಲ್ಲ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಈ ರೀತಿಯಾದ ಕಲರ್ ಬಂತು. ಇದು ಡಬ್ಬ ಖಾಲಿ ಆಯಿತು. ಅದನ್ನು ಕೂಡ ನೀವು ಪೇಂಟ್ ಹಚ್ಚಿ ನೀವು ಇಡ್ಬೋದು. ನೀರು ಹಾಕಿ ನಾನು ಗಿಡಗಳನ್ನು ಹಚ್ಚಿದ್ದೆ ನೋಡಿ. ಬ್ರಷ್ ಕೂಡ ಹೋದ ಸರಿ ಯೂಸ್ ಮಾಡಿರುವಂಥದ್ದು. ನಾನು ಲಾಸ್ಟ್ ಟೈಮ್ ಪೇಂಟ್ ಮಾಡಿದಾಗ ತೋರಿಸಿದ್ದೆ ನಿಮಗೆ, ಯೆಲ್ಲೋ ಕಲರ್ ಪೇಂಟ್ ಮಾಡಿದ್ನಲ್ಲ, ಅದು ಅದೇ ಬ್ರಷನ್ನೇ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಮೇಲೇನೂ ಕೆಲವೊಂದು ಪಾಟ್ಗಳು ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಅದಕ್ಕೂ ಕೂಡ ನಾನು ಪೇಂಟ್ ಮಾಡಿದೆ. ಕೆಳಗಡೆನೂ ಕೂಡ ನಾನು ಎಲ್ಲ ಪಾಟ್ಗಳಿಗೂ ಪೇಂಟ್ ಮಾಡಿದ್ದೀನಿ ಆದಷ್ಟು. ಕೆಳಗೆ ಒಂದಿಷ್ಟು ಗಡಿಗೆ ಅದೆಲ್ಲ ಇತ್ತಲ್ಲ, ಅದಕ್ಕೂ ನಾನು ಆಯಿಲ್ ಪೇಂಟನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದಿಷ್ಟು ಪಿಂಕ್ ಎಲ್ಲ ಖಾಲಿ ಆಯಿತು, ಹಾಗಾಗಿ ನಾನು ರೆಡ್ಡನ್ನೇ ಬಕೆಟು ಪೇಂಟ್ ಬಕೆಟಿಗೆಲ್ಲ ಯೂಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಯಾವ ರೀತಿ ಗಿಡಗಳನ್ನು ಹಾಕ್ತೀನಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಇಲ್ಲಿ ನೋಡಿ, ಹೂವು ಕೂಡ ಚೆನ್ನಾಗಿ ಬಿಟ್ಟಿದೆ. ನಾವು ಪೇಂಟಿನ ಡಬ್ಬ ಅದೆಲ್ಲ ಯೂಸ್ ಮಾಡ್ತೀವಲ್ಲ, ನೀವು ಹಾಗಂಗೆ ಇಟ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಲ್ಲ. ಅದೇ ನೀವು ಪೇಂಟ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಹೊರಗಡೆಯಿಂದ ತೊಗೊಂಡು ಬಂದಂಥ ಪಾಟ್ ಅಂತಲೂ ಅನಿಸುತ್ತೆ. ಆಮೇಲೆ ನೀವು ಹೂವಿನ ಗಿಡ ಹಾಕಿದಾಗ ಹೂವಿನ ಗಿಡ ಅದರಲ್ಲಿದ್ದರೆ ತುಂಬಾ ಚೆನ್ನಾಗಿ ಲುಕ್ಕು ಕೂಡ ಕೊಡುತ್ತೆ. ನೀವು ಆ ರೀತಿಯಾಗಿ ಪೇಂಟಿನ ಡಬ್ಬ ಅದೆಲ್ಲ ಇದ್ದರೆ ಸ್ವಲ್ಪ ಪೇಂಟ್ ಮಾಡಿ ಇಡಿ. ಆಮೇಲೆ ಬಾಳಿಕೆನೂ ತುಂಬಾ ಚೆನ್ನಾಗಿ ಬರುತ್ತೆ, ಎರಡು ಮೂರು ವರ್ಷ ಯಾಕೆ, ನನ್ನ ಕೆಲವೊಂದು ಪಾಟ್ಗಳು ಐದಾರು ವರ್ಷ ಬಂದಿದೆ. ನಾನು ಈ ಮನೆಗೆ ಬಾಡಿಗೆ ಬಂದಾಗ ನಾನು ಆವಾಗ ಪೇಂಟ್ ಮಾಡಿ ಇಟ್ಟಿದ್ದೆ ಒಂದಿಷ್ಟು, ಅದು ಕೂಡ ಇದೆ ತುಂಬ ಚೆನ್ನಾಗಿ. ಹಾಗಾಗಿ ನೀವು ಆದಷ್ಟು ಪೇಂಟ್ ಮಾಡಿ ಇಡಿ. ಈಗ ನೋಡಿ, ಇದು ಮಾರ್ನಿಂಗ್ ಗ್ಲೋರಿದು ಬೀಜ ಎಲ್ಲ ಬಿಟ್ಕೊಂಡಿದೆ. ಈಗಲೇ ನಾನು ತಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಕೆಳಗಡೆ ಬಿದ್ದೋಗುತ್ತೆ. ಇದು ವೈಟ್ ಕಲರಲ್ಲಿದೆ, ಪೇ ಮತ್ತು ಬ್ಲೂ ಕಲರಲ್ಲಿದೆ. ನನ್ನ ಹತ್ರ ಎರಡು ಥರ ಬ್ಲೂ ಇದೆ. ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ಹೂಗಳು. ಆದರೆ ಏನಂದರೆ ಹನ್ನೆರಡು ಗಂಟೆಗೆಲ್ಲ ಬಾಡೋಗ್ಬಿಡುತ್ತೆ ಇದು. ಅದೇ ಒಂದು ಚೆನ್ನಾಗಿ ಅನಿಸಲ್ಲ ಈ ಹೂವಿನ ಗಿಡದಲ್ಲಿ. ಹಾಗೆ ನಾನು ಮೊನ್ನೆ ರೀಪಾಟ್ ಮಾಡಿದ್ನಲ್ಲ ಕೆಲೆಂಚು ಗಿಡ, ಅದರಲ್ಲಿ ಎಲ್ಲದರಲ್ಲೂ ಈಗ ಮೊಗ್ಗು ಬರೋಕ್ಕೆ ಶುರು ಆಗಿದೆ ನೋಡಿ. ಈಗ ಸೀಸನ್ ಇರೋದ್ರಿಂದ ನೀವು ರೀಪಾಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗ ರೀಪಾಟ್ ಮಾಡಿ, ಬೇಗ ಹೂ ಬರ್ತಾ ಬರುತ್ತೆ. ಹೂ ಬರ್ತಾ ಇಲ್ಲ ಅಂದರೆ ನೀವು ರೀಪಾಟನ್ನು ಮಾಡಿ. ಈಗ ಇದನ್ನು ನಾನು ಮೊದಲೇ ರಿಪೋರ್ಟ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನಾನು ರಿಪೋರ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ತುಂಬ ಸಣ್ಣ ಗಿಡದಲ್ಲೂ ಇದರಲ್ಲಿ ಮೊಗ್ಗಿದೆ ನೋಡಿ, ತುಂಬಾ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇದರಲ್ಲಿ ಸುಮಾರು ವೆರೈಟಿ ಕಲರ್ಸ್ ಬರುತ್ತೆ. ನನ್ನ ಹತ್ರನೂ ಇತ್ತು ಮೊದಲು, ಬಟ್ ಈಗ ಇಲ್ಲ. ಈಗ ಒಂದೇ ಥರ ಹೂವಿನ ಗಿಡ ಇದೆ ನನ್ನ ಹತ್ರ. ಅದು ಅದನ್ನೇ ನಾನು ಸಾಕಷ್ಟು ಗಿಡಗಳನ್ನು ಮಾಡ್ಕೊಂಡಿದ್ದೀನಿ ಕಟಿಂಗ್ಸ್ ಹಾಕ್ಕೊಂಡು. ಹಾಗೆ ನಿಂಬೆಹಣ್ಣಿನ ಗಿಡದಲ್ಲಿ ಹೂ ಬಿಟ್ಟು ಕಾಯಿ ಬರೋಕ್ಕೆ ಶುರು ಆಗಿದೆ, ಗುಚ್ಚಾಗಿ ಬರ್ತಾ ಇದೆ. ನೋಡಬೇಕು ಅದರಲ್ಲಿ ಎಷ್ಟು ಉಳಿಯುತ್ತೆ ಎಷ್ಟು ಉದುರುತ್ತೆ ಅಂತ. ಹೋದ ವರ್ಷದಿಂದ ಇದರಲ್ಲಿ ಕಾಯಿ ಬರೋಕ್ಕೆ ಶುರುವಾಗಿದೆ. ಇದು ಆದರೆ ಏನಂದರೆ ಎಲೆಗಳು ಹುಳ ತಿಂದು ಹಾಕಿದೆ, ನಾನು ಹಾಗೆ ಬಿಟ್ಟಿದ್ದೆ. ಯಾಕಂದರೆ ಅದು ನೆಕ್ಸ್ಟು ಇದರಲ್ಲಿರುವಂಥ ಹುಳ ಏನಾಗುತ್ತೆ ಅಂದರೆ ನೆಕ್ಸ್ಟು ಪಾತ್ರಗಿತ್ತಿಯಾಗಿ ಹಾರೋಗುತ್ತೆ. ಹಾಗಾಗಿ ನಾನು ಇದಕ್ಕೆ ಈ ಸರಿ ಏನೂ ಸ್ಪ್ರೇನ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ ಇರಲಿ ಅಂತ. ಬಟ್ ಇನ್ಮೇಲೆ ಕಡಿಮೆ ಆಗುತ್ತೆ ಅದರಲ್ಲಿ ಹುಳಗಳು. ಹಾಗೆ ಹೆಸರು ಕಾಯಿ ಆಗಿತ್ತು, ಇದನ್ನು ತೆಗೆದೆ. ಆ್ಯಕ್ಚುಲಿ ಈ ಕಾಯಿ ಇದೇ ರೀತಿಯಾಗಿ ಹಸಿಯಾಗೆ ತಿನ್ನಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಹಾಗಾಗಿ ಇದರಲ್ಲಿ ಒಂದೆರಡು ಕಾಯಿ ಗಿಡನ ಬಿಟ್ಬಿಡ್ತೀನಿ. ಅಂದರೆ ಹಸಿದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಸಿ ಹೆಸರು ಕಾಯಿ ಹೊರಗಡೆ ಎಲ್ಲೂ ನಿಮಗೆ ಮಾರ್ಕೆಟಲ್ಲಿ ಸಿಗೋದಿಲ್ಲ. ನಾನು ಹಂಗಾಗಿ ಒಂದು ಎರಡು ಮೂರು ಗಿಡ ಹಾಕ್ಕೋತೀನಿ, ಸಾಕಾಗುತ್ತೆ ಅಷ್ಟು. ಯಾವಾಗಾದರೂ ಸುಮ್ಮನೆ ಗಾರ್ಡನಲ್ಲಿ ಬಂದಾಗ ಟೈಮ್ ಪಾಸ್ಗೆ ತಿನ್ಬೋದು, ಚೆನ್ನಾಗಿ ಅನಿಸುತ್ತೆ. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಫ್ರೆಂಡ್ಸ್ ಇದು. ನೋಡಿ, ಈ ರೀತಿಯಾಗಿ ಹೆಸರು ಕಾಳಿರುತ್ತೆ ಇದರಲ್ಲಿ. ಇದನ್ನು ಹಸಿಯಾಗಿ ಅದೇ ರೀತಿಯಾಗಿ ತಿನ್ಬೋದು. ಅಲಸಂದೆ ಕೂಡ ತಿಂತಾರೆ, ಇದು ನಮಗೆ ತುಂಬ ಇಷ್ಟ.
ನನ್ನ ಮಗಳು ಕೂಡ ಎದ್ದು ಬಂದಳು. ನಾನು ಇದೆಲ್ಲ ಮಾಡೋಷ್ಟರಲ್ಲಿ ಸಂಜೆ ಆಗಿತ್ತು. ಅವಳು ಕೂಡ ಮಲ್ಕೊಂಡಿದ್ಲು, ಎದ್ದು ಬಂದಳು. ಅವಳಿಗೆ ತುಂಬಾ ಇಷ್ಟ ಇದೆಲ್ಲ ಕಾಳು ಅದು ಹಸಿಯಾಗಿ ತಿನ್ನೋದು ಅಂದರೆ. ಅವಳು ಕೂಡ ತಿಂತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you friends.